ಸೊ ಹಿಂಗೆಲ್ಲ ಒಂದು ಕನ್ನಡದ ಮನಸ್ಸಿರುವ ಹೊತ್ತಲ್ಲಿ ಇವರ ಕೇಳಿದ ಪ್ರಶ್ನೆಗೆ ನಾನು ಕೆಲವೇ ನಿಮಿಷಗಳಲ್ಲಿ ಉತ್ತರ ಕೊಡ್ತೀನಿ. ಯಾಕಂದರೆ ತುಂಬ ಹೊತ್ತು ದೊಡ್ಡೇಗೌಡರು ನಿಲ್ಸಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಈಗ ಕೇರಳದಲ್ಲಿ K L F Kerala Lit Fest ಅಂತ ನಡೀತಿದೆ ಕೋಳಿಕೋಡೆಯಲ್ಲಿ, ಕ್ಯಾಲಿಕಟ್ಟಲ್ಲಿ. ಅದು ಎಲ್ಲಿ ನಡೀತಿದೆ ಅಂದರೆ ಸಮುದ್ರದ ಬದಿಯಲ್ಲಿ ನಡೀತಿದೆ. ಅಲ್ಲಿ ಒಂದು ಮೂವತ್ತರಿಂದ ನಲವತ್ತೈದು ಸಾವಿರ ಜನ ಪ್ರತಿದಿನ ಇರ್ತಾರೆ, ಪುಸ್ತಕಗಳಿರ್ತವೆ. ತಮಿಳಿನ ಅರವತ್ತು ಮಳೆ ಒಂಬತ್ತು ವೇದಿಕೆಯಲ್ಲಿ ನಡೀತಾ ಇರುತ್ತೆ, ಬೇರೆ ಬೇರೆ ದೇಶದ. ಹಾಗೆ ನಾಡ್ದು ಮೂವತ್ತನೇ ತಾರೀಕಿಂದ ಫೆಬ್ರವರಿ ಒಂದನೇ ತಾರೀಕು ತನಕ ಜೈಪುರ್ ಲಿಟ್ ಫೆಸ್ಟ್ ಅಂತ ನಡೆಯುತ್ತೆ. ಅಂದರೆ ನೀನಲ್ಲಿ ಓದಿರ್ಬೇಕು, ಅವರು ಆ ಪುಸ್ತಕದ ಬಗ್ಗೆ ಮಾತಾಡಬೇಕು, ಅಲ್ಲಿ ಬಂದು ಹರಟೆ ಹೊಡೆಯೋಂಗಿಲ್ಲ, ಏನೇನೋ ಮಾತಾಡೋಂಗಿಲ್ಲ. ಹೀಗಾಗಿ ಅಲ್ಲಿಗೆ ಹೋದಾಗ ನಾವು ಹೇಗೆ ಒಂದು ಪುಸ್ತಕದ ಮಧ್ಯೆ ಇದ್ದು ಕೂಡ ಕೂಪಮಂಡುಕಗಳಾಗಿ ಬಾವಿಯೊಳಗಿನ ಕಪ್ಪೆ ಥರ ಇರ್ತೀವೋ, ಅಲ್ಲಿ ಹೋದಾಗ ಒಂದು ಹೊಸ ಒಂದು ಜಗತ್ತು ನಾವು ಕಣ್ಣ ಮುಂದೆ ತೆರ್ಕೊಳ್ಳುತ್ತೆ ಅಂತ. ಈಗ ನಾನು ಹೇಳಿ ಒಬ್ಬರು ಬರೆದಿರೋದು ಮಲಯಾಳಮಲ್ಲಿ, ಇಂಗ್ಲೀಷ್ಗೆ ಅನುವಾದ ಆಗಿದೆ ಅದು. ಈ ಥರದ ಪುಸ್ತಕಗಳು ಸಿಗಬೇಕಿದ್ರೆ ಅಲ್ಲಿ ಹೋಗ್ಬೇಕದು. ನಮ್ಮ ಗೆಳೆಯ ಏನು ಹೊಸ ಜಗತ್ತಲ್ಲಿ ಹೊಸದಾಗಿ ಏನು ನಡೀತಿದೆ, ಹೊಸ ಲೇಖಕರು ಯಾರು ಬರ್ತಿದ್ದಾರೆ, ನಾವೇ ಶ್ರೇಷ್ಠ ಅಂದ್ಕೊಂಡು ಇಲ್ಲಿ ಇದ್ದರೆ ನಮಗಿಂತ ಚೆನ್ನಾಗಿ ಹೆಂಗೆ ತರುಣರು ಬರೀತಿದ್ದಾರೆ. ಭಾಳ ಯಂಗ್ಸ್ಟರ್ಸ್, ಹದಿನೆಂಟು ಇಪ್ಪತ್ತು. ಹಾಂಗ್ಕಾಂಗಿಗೆ ಈ ಸಲ ನೊಬೆಲ್ ಬಂತಲ್ಲ, ಶೀಸ್ ವೆರಿ ಯಂಗ್. ಸೊ ಈ ಥರದವ್ರು ಹೇಗೆ ಹೊಸ ಹೊಸ ಥರದ ಕಾದಂಬರಿಗಳು ಬರೀತಿದ್ದಾರೆ, ಆಮೇಲೆ ಹೇಗೆ ಅವರು ರಾಷ್ಟ್ರೀಯ ಸಮಸ್ಯೆಗಳನ್ನು ತನ್ನ ಹೊಸ ಆಧುನಿಕ ಜಗತ್ತಿನಲ್ಲಿ ತನ್ನನ್ನು ಕಾಡುವಂಥ ಪ್ರಶ್ನೆಗಳನ್ನು ಹೇಗೆ ತಮ್ಮ ನಾವೆಲ್ ಮೂಲಕ, ಅಂದರೆ ಸೃಜನಶೀಲ ಪ್ರತಿಕ್ರಿಯೆ ಪ್ರಕ್ರಿಯೆ ಅಂತ ಹೇಳ್ತೀವಲ್ಲ, ಆ ಸೃಜನಶೀಲ ಪ್ರಕ್ರಿಯೆಯಲ್ಲಿ ನಮ್ಮ ಇವತ್ತಿನ ಬಿಕ್ಕಟ್ಟುಗಳನ್ನು ಮೀರುವುದು ಬಹಳ ಮುಖ್ಯ. ನಾವು ಫೇಸ್ಬುಕ್ಕಲ್ಲಿ ಎಷ್ಟು ಚರ್ಚೆ ಮಾಡಿ ಅಲ್ಲಿ ಯಾರು ಇರ್ತಾರೋ ಅವ್ರು ಕೇಳಿಸ್ಕೋತಾರೆ, ಆಮೇಲೆ ಏನೋ ಒಂದು ಪುಟ್ಟ ಜಗಳ ಅಂತೇಳಿ ಅದನ್ನು ಮರೆತು ಬಿಡ್ತಾರೆ. ಅದೇ ಒಂದು ಕೃತಿಯಲ್ಲಿ ಪ್ರಕಟವಾದಾಗ ಅದು ಕಾಲಾಂತರದಲ್ಲಿ ಉಳಿದು ಬಿಡುತ್ತೆ ಅಂತ. ನಿಮಗೆ ಇವತ್ತು ಸಂಸ್ಕಾರ ಕಾದಂಬರಿ ತಗೊಂಡ್ರೆ ಅದರ ಬಿಕ್ಕಟ್ಟು ಏನು ಅಂತ ಅದು ಓದೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅಥವಾ ದೇವನೂರು ಮಹಾದೇವರ ಕುಸುಮಬಾಲೆ ತಗೊಂಡ್ರೆ ಅದರ ಒಂದು ಸನ್ನಿವೇಶ ನಮ್ಮ ಕಣ್ಣ ಮುಂದೆ ಇರುತ್ತೆ. ಹೀಗಾಗಿ ನಮ್ಮನ್ನು ಪ್ರಭಾವಿಸುವಂಥ ಸಂಗತಿ ದಯವಿಟ್ಟು ಹೋಗಿ, ಅಲ್ಲಿ ಬಹಳ ಅದ್ಭುತವಾದ ಅನುಭವ ಕೊಡುತ್ತೆ ನಿಮಗೆ ಅದು. ಆಮೇಲೆ ನಾಲ್ಕು ದಿನ ಕಳೆದು ಹೋಗ್ಬಿಡ್ತೀರಿ ನೀವು ಈ ಸಾಹಿತ್ಯದ ಜಗತ್ತಲ್ಲಿ. ಹೊಸದಾಗಿ ಬಂದಾಗ ನಿಮ್ಗೆ ಹೊಸ ಚೈತನ್ಯ ಇರುತ್ತೆ ನಿಮ್ಮ ಮಧ್ಯೆ. ಸೊ ಅದಕ್ಕೆ ಹೋಗಿ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಈ ಅವಕಾಶಕ್ಕಾಗಿ ಇಬ್ಬರಿಗೂ, ಇಬ್ಬರು ನಿತಿನ್ ಶಾ ಅವರು ಒಂದು, ದೊಡ್ಡೇಗೌಡರು ಇಬ್ಬರು ಸೇರಿಕೊಂಡು ಈ ಕಾರ್ಯಕ್ರಮ ಮಾಡಿದ್ದೀರಿ. ಇಬ್ಬರಿಗೂ ವಂದನೆಗಳು ಹೇಳ್ತೀನಿ. ನಮಸ್ಕಾರ.
ರಾ.ನಂ. ಚಂದ್ರಶೇಖರ್ ಅವ್ರದ್ದಾಗಿದೆ. ಇದು ಆಗಬೇಕಾದ್ರೆ ಕಾರಣ ನನ್ನ ಉದ್ದೇಶ ಏನಂದ್ರೆ, ನಾವು ಓದುಗರನ್ನ ಮುಟ್ತಾ ಇಲ್ಲ. ಸಪ್ನ ತನ್ನ ಪರವಾಗಿ ಬೇಕಾದಷ್ಟು ಕೆಲಸ ಮಾಡ್ತಿದೆ. ಪ್ರತಿ ವರ್ಷನೂ ಈ ರೀತಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಏರ್ಪಡಿಸ್ತಾ ಇದೆ. ಜನರಿಗೆ ಡಿಸ್ಕೌಂಟ್ ರೂಪದಲ್ಲಿ ಪುಸ್ತಕ. ಇಲ್ಲಿ ನೂರು ಜನ ಲೇಖಕರ ಮಧ್ಯೆ ನಾವು ಒಬ್ಬ ಲೇಖಕನಾಗಿ ನನ್ನ ಪುಸ್ತಕ ಖರೀದಿ ಮಾಡ್ತಾರೆ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಇಲ್ಲೇ ನಿಮ್ಮ ಮುಂದ್ಗಡೆ ನಂದು ಎಂಟು ಪುಸ್ತಕ ಇದೆ. ಇವತ್ತು ಎಷ್ಟು ಖರೀದಿ ಆಗುತ್ತೆ ನನಗೆ ಗೊತ್ತಿಲ್ಲ. ಆದರೆ ನಾನಾಗ ಜನರಿಗೆ ನನ್ನ ಪುಸ್ತಕದ ಬಗ್ಗೆ ತಿಳುವಳಿಕೆ ಕೊಡದೇ ಹೋದರೆ ಖಂಡಿತವಾಗಿ ನನ್ನ ಪುಸ್ತಕದ ಬಗ್ಗೆ ಯಾರಿಗೂ ಆಸಕ್ತಿ ಬರಲ್ಲ, ಯಾರೂ ಖರೀದಿ ಮಾಡಲ್ಲ. ನನ್ನದೇ ಉದಾಹರಣೆ ಕೊಡುವುದಾದರೆ, ನಾನು ನನ್ನ ಪುಸ್ತಕ ಬರೋಕ್ಕೆ ಮುಂಚೆನೇ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಇಂಥ ಪುಸ್ತಕ ಬರುತ್ತೆ ಅಂತ ಹೇಳ್ತೀನಿ. ಆ ಪುಸ್ತಕದ ಬಗ್ಗೆ ಮಾತಾಡ್ತೀನಿ, ಆ ವಿಡಿಯೋ ಟಾಕ್ಗಳು ಕೊಡ್ತೀನಿ, ಊರು ಊರಿಗೆ ಹೋಗಿ ನಾನು ನನ್ನ ಪುಸ್ತಕದ ಬಗ್ಗೆ ಮಾತಾಡ್ತೀನಿ. ಒಂದೇ ಒಂದು ಆ ನಿಮ್ಗೆ ಹೇಳ್ಬೇಕಾದ ಸಂಗತಿ ಅಂದ್ರೆ, ನನ್ನ ಪುಸ್ತಕದ ಬಗ್ಗೆ ಮಾತಾಡೋಕ್ಕೆ ಯಾವುದಾದ್ರೂ ಒಂದು ಊರಿಗೆ ಹೋಗಿ ಅಲ್ಲಿ ಮಾತಾಡಿದ್ರೆ ನೂರು ಪುಸ್ತಕಕ್ಕಿಂತ ಹೆಚ್ಚಿಗೆ ಖರ್ಚಾಯ್ತು. ಮೊನ್ನೆ ನಾನು ಪುಸ್ತಕ ಖರ್ಚಾಯ್ತು, ಬರೀ ನಾನೊಂದು ಮಾತಾಡಿದಕ್ಕೆ ಖರ್ಚಾಯ್ತು. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಬರೆದಿದ್ದ ಪ್ರಯೋಜನವೇ ಇಲ್ಲ. ಬರೀ ಎಲ್ಲೋ ಬರದೆ ಸ್ವಪ್ನ ಪಬ್ಲಿಷ್ ಮಾಡ್ತು ಅಂತ ಅದ್ರ ಪ್ರಯೋಜನವೇ ಇಲ್ಲ. ನಮ್ಮ ಪುಸ್ತಕಗಳು ಜಾಸ್ತಿ ಜಾಸ್ತಿ ಜನರು ಓದಲಿಕ್ಕೆ ಲೇಖಕ ಪ್ರಯತ್ನ ಪಡಬೇಕು. ಈಗ ಈಗಾಗಲೇ ನಮ್ಮ ಚಂದ ಆ ಪುಸ್ತಕದ ವಸುಧೇಂದ್ರ ಹೇಗೆ ಮಾಡ್ತಾರೆ ತಮ್ಮ ಪುಸ್ತಕ, ಈ ಸಲನೇ ಅವ್ರದ್ದು ರೇಷ್ಮೆ ಬಟ್ಟೆ ಪುಸ್ತಕಕ್ಕಾಗಿ ಆಗಲಿ, ಆ ರೀತಿ ಮಾದರಿ ಆದರೆ ಒಂದಲ್ಲ ಒಂದು ದಿವಸ, ಯಾವುದೋ ಮುಂದೆ ಒಂದು ದಿವಸ ನಾನು ಜೋಗಿ ತರ ಆಗಬಹುದು ಅಂತ ಅನ್ಕೊಂಡು ನನ್ನ ಕರೆದು ಈ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತೀನಿ. ನಮಸ್ಕಾರ.
ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಕೊಂಡು ಒನ್ನು ಬಿತ್ಯಾರೋ ಒಳಿಸಾಲ, ಒನ್ನು ಬಿತ್ಯಾರೋ ಒಳಿಸಾಲ. ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಸರದಾರ ನನ್ನೆತ್ತು ಸಾರಂಗ, ಸರದಾರ ನನ್ನೆತ್ತು ಸಾರಂಗ ಬರುವಾಗ, ಸರದಾರ ನನ್ನೆತ್ತು ಸಾರಂಗ.